ಹಾಯ್ ಗೆಳೆಯರೇ, ನನ್ನ ಹೆಸರು ರಾಹುಲ್. ನಾನು ಬೆಳಗಾವಿಯವನು. ಅಲ್ಲಿಯೇ ಡಿಗ್ರಿ ಮುಗಿಸಿ ಕೋಚಿಂಗ್ಗೆ ಎಂದು ಬೇರೆ ಕಡೆಗೆ ಓದಲು ಹೋದಾಗ ನಾಲ್ಕು ವರ್ಷಗಳ ಹಿಂದೆ ನಡೆದ ಘಟನೆಯೊಂದರ ಬಗ್ಗೆ ಹೇಳುತ್ತೇನೆ. ಡಿಗ್ರಿ ಮುಗಿಸಿದ ಬಳಿಕ ಊರಲ್ಲಿ ಅಲೆದಾಡುತ್ತಿದ್ದಾಗ ನನ್ನನ್ನು ನನ್ನ ಮನೆಯವರು ಬೈದು ಬೇರೆ ಊರಿಗೆ ಓದಲು ಕಳುಹಿಸಿದರು. ಇನ್ನು ಮೊದಮೊದಲು ನನಗೆ ಓದಲು ಬೇಜಾರಾಗಿದ್ದರು. ಕೊನೆಗೆ ಒಬ್ಬನೇ ಹೊಸದಾಗಿ ರೂಪುಗೊಂಡಿದ್ದೆ. ಏರಿಯಾದಲ್ಲಿ ಕಡಿಮೆ ಬೆಲೆಗೆ ಎರಡನೇ ಮಹಡಿಯಲ್ಲಿ ರೂಮು ಬಾಡಿಗೆ ಪಡೆದು ಅಲ್ಲಿಯೇ ಓದುತ್ತಿದ್ದೆ. ಹೊಸದಾಗಿ ಅಲ್ಲಿಗೆ ಬಂದ ನನಗೆ ಯಾರೂ ಗೆಳೆಯರೂ ಇರಲಿಲ್ಲ. ಆದಕಾರಣ ರೂಮಿನಲ್ಲಿ ಓದಿಕೊಂಡು ಮೊಬೈಲ್ ಆಡುತ್ತಿದ್ದೆ. ಗೇಮ್ ಆಡುತ್ತಾ ಬೇಜಾರಾದಾಗ ಹೊರಗೆ ಬಂದು ಗೆಳೆಯರ ಜೊತೆಗೆ ಫೋನ್ನಲ್ಲಿ ಮಾತನಾಡುತ್ತಾ ಕಾರಿಡಾರ್ನಲ್ಲಿ ಕೂರುತ್ತಿದ್ದೆ. ಹೀಗೆ ಒಂದು ತಿಂಗಳು ಕಳೆದ ಬಳಿಕ ನನಗೆ ಇಲ್ಲಿ ಬೇಜಾರು ಎನ್ನಿಸತೊಡಗಿತ್ತು. ವಾಪಸ್ ಊರಿಗೆ ಹೋಗೋಣ ಎಂದು ಎನ್ನಿಸತೊಡಗಿತ್ತು. ಹೀಗೆ ಇದ್ದಾಗಲೇ ನಮ್ಮ ಮನೆಯ ಪಕ್ಕದ ಮೇಲಿನ ಮಹಡಿ ಮನೆಗೆ ಹೊಸದಾಗಿ ಇಬ್ಬರು ಬಾಡಿಗೆಗೆ ಬಂದರು. ಅವರ ಲಿಕೇಶ್ ಸರ್ಕಾರಿ ನೌಕರಿದಾರನಾಗಿದ್ದು ಅವನಿಗೆ ಪಕ್ಕದ ಹಳ್ಳಿಯಲ್ಲಿ ನೌಕರಿ ಇತ್ತು. ಅವನು ಬೆಳಿಗ್ಗೆ ಹೋದರೆ ಒಮ್ಮೆಲೆ ಸಾಯಂಕಾಲವೇ ಮನೆಗೆ ಬರುತ್ತಿದ್ದ. ಇದು ಅವನ ದಿನದ ಕಾರ್ಯವಾಗಿತ್ತು. ಇನ್ನು ಅವರು ಕೂಡ ಬಾಡಿಗೆಗೆ ಹೊಸದಾಗಿ ಬಂದಿದ್ದರಿಂದ ಅವರಿಗೂ ಹೆಚ್ಚಾಗಿ ಯಾರೂ ಪರಿಚಯ ಇರಲಿಲ್ಲ. ಹೀಗಾಗಿ ಅವನು ಕೆಲಸಕ್ಕೆ ಹೋಗುವಾಗ ಮನೆಯಲ್ಲಿ ಇರುವಂತೆ ತನ್ನ ಮನೆ ಆಕೆಗೆ ಹೇಳಿ ಹೋಗುತ್ತಿದ್ದ. ಇದನ್ನು ನಾನು ಪ್ರತಿದಿನ ಗಮನಿಸುತ್ತಲೇ ಇದ್ದೆ. ಇನ್ನು ಇವನು ಹೀಗೆ ನೌಕರಿಗೆ ಹೋದಾಗ ಅವರು ಒಬ್ಬರೇ ಇರುತ್ತಿದ್ದರು. ಅವರಿಗೆ ಮನೆಯಲ್ಲಿ ಅಷ್ಟೇನೂ ಕೆಲಸ ಇದ್ದಂತೆ ಇರುತ್ತಿರಲಿಲ್ಲ. ಅಲ್ಲದೆ ಮನೆ ಕೆಲಸವೂ ಬೇಗನೆ ಮುಗಿಯುತ್ತಿತ್ತು. ಹೀಗಾಗಿ ಅವರು ಯಾವಾಗಲೂ ಹೆಚ್ಚಾಗಿ ಮೊಬೈಲ್ ಹಿಡಿದು ಹೊರಗೆ ಕಾರಿಡಾರ್ನಲ್ಲಿ ಬರುತ್ತಿದ್ದರು. ನನ್ನ ನೋಡಿ ವಾಪಸ್ ಹೋಗುತ್ತಿದ್ದರು. ಮೊದಮೊದಲು ಹೊರಗೆ ಬರದಿದ್ದ ಅವರು ಸ್ವಲ್ಪ ದಿನ ಆದಮೇಲೆ ಹೊರಗೆ ಬರುತ್ತಿದ್ದರು. ಅನಂತರ ನಾನು ಕಾರಿಡಾರ್ನಲ್ಲಿ ಇರದೆ ಹೊತ್ತಿನಲ್ಲಿ ಬಂದು ತಮ್ಮ ಮನೆಯ ಕಾರಿಡಾರ್ನಲ್ಲಿ ಕೂರುತ್ತಿದ್ದರು. ಆದರೆ ಕೊನೆಗೆ ಒಂದಿಷ್ಟು ದಿನಗಳ ಬಳಿಕ ನಾನು ಇದ್ದರೂ ಸಹಿತ ಅವರು ಅಲ್ಲಿ ಬಂದು ಮೊಬೈಲ್ ಹಿಡಿದು ಹೊರಗಡೆ ಕಾರಿಡಾರಲ್ಲಿ ಕೂರುತ್ತಿದ್ದರು. ಮತ್ತೊಂದೆಡೆ ನನಗೂ ಕೂಡ ಓದುವುದು ಬೇಜಾರಾದಾಗ ಮತ್ತೆ ನನಗೂ ಗೆಳೆಯರಿಲ್ಲದ ಕಾರಣ ಕಾರಿಡಾರ್ ಬರುತ್ತಿದ್ದೆ. ಹೀಗೆ ದಿನ ಕಳೆದಂತೆ ಪಕ್ಕದ ಮನೆಯವರು ನನ್ನ ಜೊತೆಗೆ ಮಾತನಾಡತೊಡಗಿದರು. ಅವರೇ ಮೊದಲ ಸಲ ನನಗೆ ಅವರ ಕಾರಿಡಾರ್ನಲ್ಲಿ ನಿಂತು ಏನು ಮಾಡುತ್ತೀಯ, ಯಾವ ಊರು ಎಂದು ಕೇಳಿದರು. ಆಗ ನಾನು ಕಾರಿಡಾರ್ನಲ್ಲಿ ನಿಂತು ನಾನು ಬೆಳಗಾವಿಯಿಂದ ಬಂದಿದ್ದೇನೆ ಎಂದು ಹೇಳಿದಾಗ ಅವರು ಆಶ್ಚರ್ಯದಿಂದ, ಅರೆ ನಾವು ಕೂಡ ಬೆಳಗಾವಿಯವರೇ, ನಮ್ಮ ಮನೆಯವರಿಗೆ ಸರ್ಕಾರಿ ನೌಕರಿ ಇದೆ, ಅವರಿಗೆ ಇಲ್ಲಿಯೇ ಪಕ್ಕದ ಹಳ್ಳಿಗೆ ವರ್ಗಾವಣೆ ಆದ ಕಾರಣ ಹಳ್ಳಿಯಲ್ಲಿ ಇರುವುದು ಬೇಡ ಅಂತ ಸಿಟಿಯಲ್ಲಿ ಬಾಡಿಗೆಗೆ ಇದ್ದೇವೆ ಎಂದು ತನ್ನ ಪರಿಚಯ ಮಾಡಿಕೊಂಡರು. ಹೀಗೆ ದಿನಗಳಂತೆ ಇವರ ಯಜಮಾನನ ಜೊತೆಗೂ ನನ್ನ ಗೆಳೆತನವಾಯಿತು. ಅಲ್ಲದೆ ಇವರು ತಮ್ಮ ಯಜಮಾನ ಕೆಲಸಕ್ಕೆ ಹೋದ ಮೇಲೆ ಮನೆಯಲ್ಲಿ ಮಾಡಿದಂತಹ ತಿನಿಸುಗಳನ್ನು ಕೊಡುತ್ತಿದ್ದರು. ನಾವು ಹೀಗೆ ಕಾರಿಡಾರಲ್ಲಿ ನಿಂತುಕೊಂಡು ಮಾತನಾಡುತ್ತಿದ್ದೆವು. ಹೀಗೆ ಒಂದು ದಿನ ಅವರು ತನ್ನ ಯಜಮಾನರ ಬಗ್ಗೆ ಹೇಳ್ತೊಡಗಿದರು. ನನ್ನ ಯಜಮಾನರಿಗೆ ವಯಸ್ಸು ಹೆಚ್ಚಿದ್ದ ಕಾರಣ ನೌಕರಿಯ ಮುಖ ನೋಡಿದರು ನನ್ನನ್ನು ಇವರಿಗೆ ಮಾಡಿಕೊಟ್ಟರು. ಆದರೂ ಇಬ್ಬರೂ ಈಗ ಖುಷಿಯಾಗಿ ಇದ್ದೇವೆ ಎಂದು ಹೇಳಿದರು. ಆದರೆ ಅವರ ಮಾತು ಹೆಸರಿಗೆ ಮಾತ್ರ ಸೀಮಿತವಾಗಿತ್ತು. ಏಕೆಂದರೆ ಅವರ ಮುಖದಲ್ಲಿ ಏನೋ ಒಂಥರ ಬೇಜಾರು ಕಾಣುತ್ತಿತ್ತು. ಅದು ಏನೆಂದು ನನಗೆ ಅರ್ಥವಾಗಿತ್ತು. ಹೀಗೆ ಒಂದು ದಿನ ಮಧ್ಯಾಹ್ನ ಹನ್ನೆರಡು ರ ಸುಮಾರಿಗೆ ಕಾರಿಡಾರ್ನಲ್ಲಿ ನಾನು ಫೋನ್ನಲ್ಲಿ ಮಾತನಾಡುತ್ತಾ ಕೂತಾಗ ಅವರು ಮನೆಯಲ್ಲಿ ಮಾಡಿದಂತಹ ಅವಲಕ್ಕಿಯನ್ನು ತಿನ್ನಲು ಕರೆದರು. ನಾನು ಇಲ್ಲೇ ಕೊಡಿ ಅಂದಾಗ ಅವರು, ನೀನು ನಮ್ಮೂರಿನವನೇ ಆಗಿದ್ದೀಯ ಸಹಿತ ನಮ್ಮ ಮನೆಗೆ ಬರುವುದೇ ಇಲ್ಲ. ಒಂದು ಸಲ ಬಾ ಮನೆಗೆ ಎಂದು ಕರೆದರು. ನಾನು ಪಕ್ಕದಲ್ಲೇ ಇದ್ದ ಕಾರಣ ನಾನು ಸರಿ ಅಂತ ಹೇಳಿ ಅವರ ಮನೆಗೆ ಹೋದೆ. ಅವರು ಅಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ತುಂಬಾ ಅಂದವಾಗಿ ಕಾಣುತ್ತಿದ್ದರು. ಕೂದಲುಗಳನ್ನು ಹಾಗೆ ಬಿಟ್ಟಿದ್ದರು. ನಾನು ಅವಲಕ್ಕಿಯನ್ನು ತಿನ್ನು ಸುಮ್ಮನೆ ತಮಾಷೆಗೆ ಏನ್ರೀ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಎಂದು ಕೇಳಿ ಹೇಳಿದಾಗ ಅವರು ನಗುತ್ತಾ ನೀನು ಅದನ್ನೆಲ್ಲ ಗಮನಿಸುತ್ತೀಯ ಎಂದರು.
ತ.
ಆಗ ನಾನು ಹಾಗೇನೂ ಇಲ್ಲ, ದಿನವೂ ಮಾತನಾಡುತ್ತೇನೆ ನೋಡುತ್ತೇನೆ ಅಲ್ವಾ, ಇವತ್ತು ಬೇರೆ ರೀತಿಯಲ್ಲಿ ಕಾಣುತ್ತಿದ್ದೀರಾ ಅಂತ ಹೇಳಿದೆ. ಆಗ ಅವರು ಏನು ವ್ಯತ್ಯಾಸ ಕಾಣುತ್ತಿದೆ ಎಲ್ಲಿ ಹೇಗೆ ಎಂದರು. ನಾನು ಮುಗುಳು ನಗುತ್ತಾ ಹೇಗೆ ಅಂತ ಹೇಳಲಿ, ತುಂಬಾ ಚೆನ್ನಾಗಿ ಕಾಣುತ್ತಿದ್ದೀರಾ ಅಂದೆ. ಅದಕ್ಕೆ thank you ಕಣೋ ಎಂದು ಹೇಳಿದರು. ನಾನು ಅವಲಕ್ಕಿ ತಿಂದು ಮತ್ತೆ ರೂಮ್ ಕಡೆಗೆ ಬಂದೆ. ಒಮ್ಮೊಮ್ಮೆ ಇವರ ಯಜಮಾನ ಇದ್ದರು. ನಾನು ಇವರ ಮನೆ ಮನೆಗೆ ಹೋಗಿ ಬರುತ್ತಿದ್ದರಿಂದ ನನಗೆ ಏನೂ ತೊಂದರೆ ಇರಲಿಲ್ಲ. ಅವರು ಕೂಡ ಬೈಕ್ನಲ್ಲಿ ಒಬ್ಬರೇ ಹೊರಟರೆ ನನಗೆ ಬರುವಂತೆ ಹೇಳುತ್ತಿದ್ದರು. ನಾನು ಓದುತ್ತಿದ್ದಾಗ ಎಲ್ಲಿಯೂ ಹೊರಗೆ ಹೋಗುತ್ತಿರಲಿಲ್ಲ. ಖಾಲಿ ಇದ್ದರೆ ಅವರ ಜೊತೆಗೆ ಹೋಗಿ ಸುಮ್ಮನೆ ಸಿಟಿ ಸುತ್ತಾಡಿ ಬರುತ್ತಿದ್ದೆ. ಹೀಗೆ ಅವರ ಜೊತೆಗೆ ನನ್ನ ಗೆಳೆತನವಾಗಿತ್ತು. ಅಲ್ಲದೆ ಅವರ ಮನೆಯಲ್ಲಿ ಏನಾದರೂ ಚಿಕನ್ ಫಿಶ್ ಮಟನ್ ಮಾಡಿದ್ದರೆ ನನಗೆ ಊಟಕ್ಕೆ ಬರುವಂತೆ ಹೇಳುತ್ತಿದ್ದರು. ಮೊದಲೇ ಹೊರಗೆ ತಿಂದು ಬೇಯಿಸುತ್ತಿದ್ದ ನಾನು ಅವರ ಮನೆಗೆ ಹೋದಾಗೊಮ್ಮೆ ಸಾಕಷ್ಟು ತಿಂದು ಬರುತ್ತಿದ್ದೆ. ಅವರ ಅಡುಗೆಯಂತೂ ಚೆನ್ನಾಗಿ ಇರುತ್ತಿತ್ತು. ಹೀಗೆ ಒಂದೆರಡು ತಿಂಗಳು ಕಳೆದು ಹೋದವು. ನಾನು ಕೂಡ ಏನಾದರೂ ಅಡುಗೆ ಮಾಡಿದರೆ ಅವರಿಗೆ ಕೊಡುತ್ತಿದ್ದೆ. ಹೀಗೆ ಎಲ್ಲವೂ ಸಹಜವಾಗಿ ನಡೆದಿತ್ತು. ಹೀಗೆ ಇದ್ದಾಗಲೇ ಒಂದು ಘಟನೆ ನಡೆಯಿತು. ಒಂದು ಬುಧವಾರ ದಿನದಂದು ಲಿಕೇಶ್ ಕೆಲಸಕ್ಕೆ ಹೋದಾಗ ಇವರು ಕಾರಿಡಾರ್ನಲ್ಲಿ ಮಾತನಾಡುತ್ತಾ ಹೊರಗೆ ಬಂದರು. ನಾನು ಅಷ್ಟೊತ್ತಿಗೆ ಮೊಬೈಲ್ನಲ್ಲಿ ಮಾತನಾಡುತ್ತಾ ನಿಂತಿದ್ದೆ. ನನ್ನ ಕಡೆ ನೋಡಿ ಮೊಬೈಲ್ನಲ್ಲಿ ಮಾತನಾಡುತ್ತಲೇ ಮನೆಗೆ ಬರುವಂತೆ ಹೇಳಿದರು. ನಾನು ಏಕೆ ಎಂದು ಕೇಳಿದಾಗ ಅವರು ಏನೂ ಹೇಳಲಿಲ್ಲ. ಆಮೇಲೆ ಮತ್ತೆ ಬರುವಂತೆ ಹೇಳಿದರು. ನಾನು ಎಂದಿನಂತೆ ಅವರ ಮನೆಗೆ ಹೋದೆ. ಅಷ್ಟೊತ್ತಿಗೆ ಅವರು ಮೊಬೈಲ್ ಕಾಲ್ ಕಟ್ ಮಾಡಿ ಒಳಗೆ ಹೋಗಿದ್ದರು. ಆಮೇಲೆ ಅವರು ನನಗೆ ಟೀ ಕೊಟ್ಟರು. ನಾನು ಟೀ ಕುಡಿಯುತ್ತಿದ್ದೆ. ಆಗ ಅವರು ಏನು ಇವತ್ತು ಸುಮ್ಮನೆ ಇದೆಯಾ, ಹೇಗೆ ಕಾಣ್ತಾ ಇದ್ದೀನಿ ಹೇಳಲೇ ಇಲ್ಲ ಎಂದರು. ನನಗೆ ಅಚ್ಚರಿ ಎನ್ನಿಸಿತು. ಇವತ್ತು ಯಾಕೆ ಹೀಗೆ ಕೇಳ್ತಾ ಇದ್ದಾರೆ ಎಂದು ಎನಿಸಿತು. ಕೊನೆಗೆ ನಾನು ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೀರಾ ಅಂದೆ. ಅವಾಗ ಅವರು thanks ಕಣೋ, ನಿನ್ನೊಡನೆ ಮಾತನಾಡುತ್ತಾ ನಾನು ನನ್ನೆಲ್ಲ ನೋವು ಜೀವನದಲ್ಲಿನ ಕಷ್ಟಗಳನ್ನು ಮರೆಯುತ್ತೇನೆ. ನೀನು ಒಬ್ಬ ಒಳ್ಳೆಯ ಸ್ನೇಹಿತ ಎಂದರು. ಆಗ ನಾನು ಯಾವ ನೋವು ಏನಾಗಿದೆ, ಚೆನ್ನಾಗಿ ಇದ್ದೀರಾ ಅಲ್ಲ, ಏನು ಕಷ್ಟ ಎಂದು ಕೇಳಿದಾಗ ಅವರು ಏನು ಹೇಳಲಿ.
ನಿನ್ನ ಹತ್ತಿರ ನನ್ನ ನೋವನ್ನು ಹೇಗೆ ಹೇಳಬೇಕು ಅಂತ ಗೊತ್ತಾಗುತ್ತಿಲ್ಲ ಎಂದು ಹೇಳಿದರು. ಆಗ ನಾನು ಯಾವ ನೋವು ಹೇಳಿ ನಾನು ಸರಿಪಡಿಸುತ್ತೇನೆ, ಇಷ್ಟೆಲ್ಲ ಉಣ್ಣೋಕೆ ತಿನ್ನೋಕೆ ಕೊಡುತ್ತೀರಾ ಹೇಳಿ ಪರವಾಗಿಲ್ಲ ಎಂದು ಹೇಳಿದರು. ಹೇಳಿದಾಗ ಅವರು ಸ್ವಲ್ಪ ಕೆಲಸ ಇದೆ ಬಾ ಎಂದು ನನ್ನನ್ನು ಒಳಗೆ ಕರೆದುಕೊಂಡು ಹೋದರು. ಆಗ ಅವರು ಅಳುತ್ತಾ ನೀನು ದಿನಾಲೂ ನನ್ನನ್ನು ಹೊಗಳುತ್ತೀಯ, ಸುಂದರವಾಗಿದ್ದೀಯ ಎಂದು ಹೇಳುತ್ತೀಯ, ಆದರೆ ನಮ್ಮ ಮನೆಯ ಯಜಮಾನರು ಇಷ್ಟೂ ವರ್ಷದಿಂದ ಒಂದು ದಿನವೂ ಕೂಡ ನನ್ನನ್ನು ಹೊಗಳಿಲ್ಲ. ಒಂದು ದಿನವೂ ನಾನು ಮಾಡಿದ ಅಡುಗೆ ಚೆನ್ನಾಗಿದೆ ಎಂದು ಹೇಳಿಲ್ಲ. ನೋಡು, ನನ್ನ ಬಗ್ಗೆ ನಿನಗೆ ತಿಳಿದಷ್ಟು ಅವರಿಗೆ ತಿಳಿದಿಲ್ಲ ಎಂದು ಅಳ್ತೊಡಗಿದರು. ನಾನು ಸಮಾಧಾನ ಮಾಡುತ್ತಾ ಅವರನ್ನು ಹಿಡಿದು ಕಣ್ಣೀರು ಒರೆಸಿದೆ. ಅವರು ನಾನು ಕಣ್ಣೀರು ಒರೆಸುವುದನ್ನು ನೋಡಿ ಹಾಗೆಯೇ ನನ್ನನ್ನು ಮೇಲೆದುಕೊಂಡರು. ಹೀಗೆ ಅವರಿಗೆ ಆ ಕೆಲಸದಲ್ಲಿ ಸಾಕಷ್ಟು ಸಹಾಯ ಮಾಡಿದ ಬಳಿಕ ನಾನು ಅವತ್ತು ಮನೆಯಲ್ಲಿಯೇ ಊಟ ಮಾಡುವಂತೆ ಹೇಳಿದರು. ನಾನು ಅವತ್ತು ಅಲ್ಲಿಯೇ ಇದ್ದು ಬಿಸಿಬಿಸಿಯಾಗಿ ರೊಟ್ಟಿ ತಿಂದು ಊಟ ಚೆನ್ನಾಗಿತ್ತು. ರೋಗಿ ಬಯಸಿದ್ದು ಡಾಕ್ಟರ್ ಹೇಳಿದ್ದು ಎರಡೂ ಒಂದೇ ಎಂದು ನಾನು ಮನಸ್ಸಲ್ಲಿ ಅಂದುಕೊಂಡೆ. ಆಮೇಲೆ ಮತ್ತೊಮ್ಮೆ ಅವರು ಹೇಳಿಕೊಟ್ಟ ಆ ಕೆಲಸ ಮಾಡಿ ಅಲ್ಲಿಂದ ಹೊರಟು ರೂಮಿಗೆ ಬಂದೆ. ಆಮೇಲೆ ತುಂಬಾ ಕೆಲಸ ಮಾಡಿ ದಣಿವು ಆಗಿದ್ದರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹೀಗೆ ನಾನು ಅಲ್ಲಿ ಇರುವ ತನಕ ನಾನು ಅವರಿಗೆ ಸಹಾಯ ಮಾಡುತ್ತಲೇ ಇದ್ದೆ. ಅದಾದ ಮೇಲೆ ಒಂದು ವರ್ಷದ ನಂತರ ನಾನು ಅಲ್ಲಿಂದ ಹೊರಟು ಊರಿಗೆ ಬಂದು ವ್ಯವಸಾಯ ಮಾಡ್ತಾ ಇದ್ದೇನೆ. ಆದರೆ ನನ್ನ ನಂಬರ್ ಬದಲಾಯಿಸಿ ಬಿಟ್ಟಿದ್ದೇನೆ. ಆದರೆ ಆ ನೆನಪುಗಳು ಈಗಲೂ ಕೂಡ ನೆನಪು ಬರುತ್ತವೆ. ಫ್ರೆಂಡ್ಸ್, ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.